ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ NK. ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಪಾಠಶಾಲೆ ಹೊನ್ನುಡಿಕೆ ಶಾಲಾ ಕಲಿಕಾ ಪ್ರದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಜಿಲ್ಲಾ ಉಪ ನಿರ್ದೇಶಕರು ಮಂಜುನಾಥ್ ಕೆ, ನಜ್ಹತ್ ಫಾತಿಮಾ ಮುಖ್ಯೋಪಾಧ್ಯಾಯರು ಇಕ್ಬಾಲ್ ಅಹಮದ್ ನಿಕಟಪೂರ್ವ ಶಾಸಕರು, ಹೊನ್ನುಡಿಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವಿಜಯಲಕ್ಷ್ಮಿ ಕಿಟ್ಟಿ, ಗ್ರಾಮದ ಸದಸ್ಯರುಗಳು, BRPಗಳು, CRPಗಳು, Crp afshan kouser, SDMC ಅಧ್ಯಕ್ಷರು ಕರೀಂ ಪಾಷಾ, ಎಲ್ಲ ಸದಸ್ಯರುಗಳು, ಜಿಲ್ಲಾ ಉರ್ದು CEO, ಜಿಲ್ಲಾ ಕಲ್ಪತರು ಮಹಿಳಾ ನಿರ್ದೇಶಕರು, ಉರ್ದು ಜಿಲ್ಲಾ ಸಂಘ ಮುಸ್ತಾಕ್ ಅಹಮದ್, ಉರ್ದು ತಾಲೂಕು ಸಂಘದ ಅಧ್ಯಕ್ಷರು ನಾಸಿರುದ್ದೀನ್ ಹಾಗೂ ಸದಸ್ಯರು, ಉರ್ದು ತಾಲೂಕು ಅಧ್ಯಕ್ಷರು ಮತ್ತು ಸದಸ್ಯರು, ಮಸೀದಿ ಅಧ್ಯಕ್ಷರು ಹಾಗೂ ಸದಸ್ಯರು, ಶಾಲಾ ಶಿಕ್ಷಕರ ಹಾಗೂ ಪೋಷಕರ ವರ್ಗದವರು ಹಾಗೂ ಮುಂತಾದವರು ಉಪಸ್ಥಿತರಿದ್ದರು. Online TV desk bureau Salman.
ಈ ದಿನ ಹೊನ್ನೊಡಿಕೆ ಗ್ರಾಮದಲ್ಲಿ ಉರ್ದು HPS ಶಾಲೆಯಲ್ಲಿ ಪ್ರತಿಭಾ ಕಲಿಕಾ ಪ್ರದರ್ಶನವನ್ನು ಏರ್ಪಾಡು ಮಾಡಿದರು. ಶಾಲೆಯ ಶಿಕ್ಷಕರು ಮತ್ತು ಇಲ್ಲಿನ SDMCಯ ಅಧ್ಯಕ್ಷರು, ಪದಾಧಿಕಾರಿಗಳು, ಊರಿನ ಎಲ್ಲ ಗಣ್ಯಮಾನ್ಯರು ಸೇರಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಕಾನೂನಿನ ಅರಿವಿನ ಬಗ್ಗೆ, ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಯ ಬಗ್ಗೆ ಚರ್ಚೆ ಮಾಡಿ ನಮ್ಮ DDPI ಅವರು ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರುಗಳು, ಉಪಾಧ್ಯಾಯರುಗಳು, ಎಲ್ಲ ಜನಪ್ರತಿನಿಧಿಗಳು ಸೇರಿ ಏನೇ ಮುಂದಿನ ನಮ್ಮ ದೇಶದ ಭವಿಷ್ಯ, ನಾಳಿನ ಪ್ರಜೆಗಳು ನಮ್ಮ ಮಕ್ಕಳು, ಅವರ ಸರ್ವತೋಮುಖ ಅಭಿವೃದ್ಧಿಗಾಗಿ ಈ ದಿನ ಚರ್ಚೆ ಮಾಡಿ ಶಾಲೆಯ ಅಭಿವೃದ್ಧಿ ಹೇಗೆ ಮಾಡಬೇಕು ಮತ್ತು ಶಾಲಾ ವಾಹನದ ಏನು ಕೊರತೆ ಇದೆ ಅದನ್ನು ಯಾವ ರೀತಿ ನಾವು ಪೂರೈಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಈ ರೀತಿಯ ವಾತಾವರಣ ನಾನು ಕಂಡ ಹಾಗೆ ಬೇರೆ ಗ್ರಾಮಗಳಲ್ಲಿ ಇಲ್ಲ. ಎಲ್ಲ ಜನಾಂಗದವರು, ಎಲ್ಲ ವರ್ಗದವರು ಸೇರಿ ಈ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಮಾಡ್ತಾ ಇದ್ದಾರೆ. ಇದೇ ನಮ್ಮ ಭಾರತ. ನಾವೆಲ್ಲರೂ ಕೂಡ ಭಾರತದ ಉದ್ಧಾರಕ್ಕಾಗಿ, ಭಾರತದ ಉಜ್ವಲ ಭವಿಷ್ಯಕ್ಕಾಗಿ, ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯಕ್ಕಾಗಿ ದುಡಿಯಬೇಕಾಗಿದೆ. ಆ ನಿಟ್ಟಿನಲ್ಲಿ ಇಲ್ಲಿನ ಎಲ್ಲರೂ ಕೂಡ ದುಡಿತಾ ಇದ್ದಾರೆ. ನಾನು ಇವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಹಿರಿಯ ಉರ್ದು ಪ್ರಾಥಮಿಕ ಶಾಲೆ ಹೊನ್ನುಡಿಕೆ ಶಾಲೆಯಲ್ಲಿ ಇವತ್ತು ಕಲಿಕಾ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ವರ್ಷವಿಡೀ ಮಕ್ಕಳು ಏನೇನು ಕಲ್ತಿದ್ದಾರೆ ಅಂತಕ್ಕಂಥದ್ದನ್ನು ಭಾಷೆ, ಗಣಿತ, ಸಮಾಜ ವಿಜ್ಞಾನ, ವಿಜ್ಞಾನ ಮತ್ತು ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವರು ಕಲ್ತಿರ್ತಕ್ಕಂಥ ವಿಚಾರಗಳನ್ನು ಕಲಿಕೆ ಚಟುವಟಿಕೆಗಳ ಮುಖಾಂತರ ಈಗ ತಾವು ನೋಡ್ಬೋದು. ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕೆಲವು ಪ್ರಯೋಗಗಳನ್ನು ಮಕ್ಕಳು ಮಾಡಲಿಕ್ಕೆ ಸಿದ್ಧರಿದ್ದಾರೆ. ಅದೇ ರೀತಿ ಸೋಷಿಯಲ್ ಸಂಬಂಧಪಟ್ಟಂತ ಚಿತ್ರಪಟಗಳನ್ನು ರೆಡಿ ಮಾಡಿದ್ದಾರೆ ಮತ್ತು ಕೆಲವು ಮಾಡೆಲ್ಸ್ ರೆಡಿ ಮಾಡಿದ್ದಾರೆ. ಅಂದರೆ ಮಕ್ಕಳು ಒಂದು ವರ್ಷದಲ್ಲಿ ತಾವೇನು ಕಲ್ತಿದ್ದಾರೆ ಅದನ್ನು ಶಿಕ್ಷಕರು ಬಹಳ ಉತ್ಸಾಹದಿಂದ ಕಲ್ತಿರ್ತಕ್ಕಂಥ ವಿಚಾರವನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ಇವತ್ತು ಈ ಒಂದು ಗ್ರಾಮದ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು SDMC ಸದಸ್ಯರು ಮತ್ತು ಗ್ರಾಮದ ಎಲ್ಲ ಸದಸ್ಯರು ಸೇರಿ ಇವತ್ತು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನೆರವೇರಿಸಿದ್ದಾರೆ ಮತ್ತು ಮಕ್ಕಳ ಕಲಿಕೆಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಮತ್ತು ಈಗ ಆಲ್ರೆಡಿ ನಾವು ಸಭೆಯಲ್ಲಿ ರಿಕ್ವೆಸ್ಟ್ ಮಾಡಿದಂಗೆ ಉರ್ದು ಶಾಲೆಗಳಲ್ಲಿ ಮಕ್ಕಳ ಹಾಜರಾತಿ ಕಡಿಮೆ ಆಗದ ರೀತಿಯಲ್ಲಿ ಕ್ರಮ ವಹಿಸಬೇಕು ಅಂತೇಳಿ ನಮ್ಮ ಮಸೀದಿಯಿಂದ ಬಂದಿರತಕ್ಕಂಥ ಮುಖಂಡರು ಸಹ ನಾವು ಈ ಸಂದರ್ಭದಲ್ಲಿ ನಾವು ಕೋರ್ಕೊಂಡಿದ್ದೀವಿ. ಯಾಕಂದರೆ ಕಲಿಯುವಂಥ ವಯಸ್ಸಿನಲ್ಲಿ ಆ ಒಂದು ಏಜಲ್ಲಿ ಮಕ್ಕಳು ಚೆನ್ನಾಗಿ ಕಲ್ತರೆ ಮುಂದೆ ಅವರ ಜೀವನ ನಡೆಸಲಿಕ್ಕೆ ಅನುಕೂಲ ಆಗ್ತದೆ. ಅದರಿಂದ ಯಾವುದೇ ಕಾರಣಕ್ಕೂ ಉರ್ದು ಅದು ಗಂಡು ಮಕ್ಕಳು ಇರ್ಬೋದು, ಹೆಣ್ಣು ಮಕ್ಕಳು ಇರ್ಬೋದು, ಯಾವುದೇ ಮಗು ಶಾಲೆಯಿಂದ ಹೊರಗೆ ಇರಬಾರ್ದು ಮತ್ತು ನಿಯಮಿತವಾಗಿ ಶಾಲೆ ಕಳಿಸ್ಬೇಕು ಅಂತೇಳಿ ನಾವೆಲ್ಲ ಕೋರ್ಕೊ. ಅದೇ ರೀತಿ ಸಮಾಜದ ಬಂಧುಗಳು ಸಹ ಎಲ್ಲರಿಗೂ ತಮ್ಮ ರಿಕ್ವೆಸ್ಟ್ ಮಾಡಿದ್ದಾರೆ. ಅದರಿಂದ ಎಲ್ಲ ಮಕ್ಕಳು ಕಡ್ಡಾಯವಾಗಿ ಶಾಲೆಗಳಲ್ಲಿ ಬರಬೇಕು, ಕಲಿಬೇಕು ಮತ್ತು ಅವರ ಒಂದು ಜೀವನ ಮಟ್ಟವನ್ನು ಉತ್ತಮಪಡಿಸ್ಕೋಬೇಕು, ಪಡಿಸ್ಕೋಬೇಕು. ಈ ಭಾರತದ ಸಂಸ್ಕೃತಿ ಮತ್ತು ಆಚಾರ ವಿಚಾರಗಳನ್ನು ಕಲ್ತ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡುವಂಥ ಕೆಲಸವನ್ನು ಶಿಕ್ಷಕರು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ನನ್ನ ಹೆಸರು ಮಂಜುನಾಥ್ ಅಂತೇಳಿ, ಉಪನಿರ್ದೇಶಕ ಅಭಿವೃದ್ಧಿ, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಮುಖ್ಯಸ್ಥನಾಗಿ ಕಾರ್ಯಕ್ರಮ ಭಾಗವಹಿಸಿದೆ. Thank you. Tumakuru ಜಿಲ್ಲೆ.
अस्सलाम वालेकुम, मेरा नाम नज़हत फातिमा है। हमारे स्कूल का नाम GUHPS Honnudki है। आज हमारे इस मदरसे में एक बहुत अच्छा प्रोग्राम मुनक़िद किया गया है। हमारे स्कूली इक्तिसाबी नुमाइश है, जो बच्चों ने अपने तौर से अपना टैलेंट दिखा रहे हैं। इसके लिए हमें गाँव से तमाम गाँव वालों से, जमात से, SDMC से बहुत साथ मिला है। उनका तमाम का मैं शुक्रिया अदा करना चाहती हूँ। और ख़ासकर मेरे साथी हमारे अस्मा मैडम और हमारे सर, एक में जो दोनों भी क्या है, एक सीधा हाथ है, एक बायां हाथ है, ऐसा ही इन दोनों भी। अगर इनका साथ ना होता तो मैं आज ये इस उम्दा मौके पर मैं ये प्रोग्राम नहीं करने होता था। तो मैं मैडम आपका बहुत शुक्रिया अदा करना चाहती हूँ, सर आपका भी ತುಂಬ thanks ಹೇಳ್ತೀನಿ। अल्लाह दुआ करें कि आप सभी से गुजारिश है कि हमारा मदरसा और तरक्की करे और स्ट्रेंथ और ज़्यादा हो, क्योंकि 2 साल से पहले 10 साल तक भी हम बिलो 20 थी स्ट्रेंथ। माशाल्लाह अब इस मरतबा 38 होकर है। इंशाल्लाह नेक्स्ट ईयर अबव 40-50 होने कर को मेरी ख्वाहिश है। तो आप सबसे मैं ये शायद हिस्ट्री में पहली बार हुआ है।
आप ये कितने साल से कर रही हैं प्रोग्राम? फर्स्ट टाइम कर रही हैं।
हाँ, फर्स्ट टाइम हुआ है ये हमारे उर्दू स्कूल की हिस्ट्री में फर्स्ट टाइम ऐसा मुनक़िद कर को ही हमें। तो इसलिए गांव वालों का भी बहुत साथ है, आपने देखा होगा और बच्चों का भी टैलेंट देखा होगा आपने। तो दुआ है कि स्ट्रेंथ बढ़े, हमारे उर्दू मदारिस और तरक्की करें। शुक्रिया।
ನಾನು ಮುಷ್ತಾಕ್ ಅಹಮದ್ ಆದ ನಾನು ಕರ್ನಾಟಕ ಉರ್ದು ಟೀಚರ್ ಅಸೋಸಿಯೇಷನ್ನ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಮಾತಾಡೋದೇನೆಂದರೆ, ಈ ಒಂದು ಸಂದರ್ಭದಲ್ಲಿ ನಮಗೆ ಇಲ್ಲಿಗೆ ಒಂದು ಈ ಎಕ್ಸಿಬಿಷನ್ ಪ್ರದರ್ಶನಕ್ಕೆ ನಮಗೆ ಆಹ್ವಾನಿಸಿದ್ರು ಜಿಲ್ಲೆಯ ಮುಖ್ಯಸ್ಥ ಮುಖ್ಯ ಟೀಚರ್ ಆದ ನಜತ್ತು, ಆಮೇಲೆ ಮತ್ತು ಕನ್ನಡ ಟೀಚರ್ ಆದ ಅವರೆಲ್ಲ ನಮಗೆ ಇಲ್ಲಿ ಕರೆದಿದ್ರು. ನಾವು ನಮ್ಮ ತಾಲೂಕು ಅಧ್ಯಕ್ಷರು ನಸೀರುದ್ದೀನ್ ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷ, ಆಮೇಲೆ ನಾನು, ಆಮೇಲೆ ನಮ್ಮ ಕರಾಟೆ ಕರ್ನಾಟಕ ರಾಜ್ಯ ಉರ್ದು ಟೀಚರ್ ಅಸೋಸಿಯೇಷನ್ನ ಖಜಾಂಚಿಗಳು ಮುಂತಾದ ಆಮೇಲೆ ಖಜಾಂಚಿ, ಸೆಕ್ರೆಟರಿ ಮತ್ತು ಮುಂತಾದವರು ಎಲ್ಲರೂ ಬಂದಿದ್ದರು ಹಾಜರಾಗಿ ಎಲ್ಲರೂ. ಆಮೇಲೆ CRPಗಳು, ನಮ್ಮ ಉರ್ದು ಟೀಚರ್ಸ್ಗಳು ಮತ್ತು ನಮ್ಮ ಗ್ರಾಮಸ್ಥರು ಮತ್ತು ನಮ್ಮ ECO sir ಮತ್ತು ಎಲ್ಲರೂ ಇಲ್ಲಿ ನಮ್ಮ ಡಯಟ್ ಪ್ರಿನ್ಸಿಪಲ್ ಸರ್ ಆದ ಅವರು ಎಲ್ಲ ಗಣ್ಯ ವ್ಯಕ್ತಿಗಳು ಇಲ್ಲಿ ಹಾಜರಿದ್ದು ಎಲ್ಲ ಈ ಪ್ರೋಗ್ರಾಮನ್ನು ಚೆನ್ನಾಗಿ ಯಶಸ್ವಿಯಾಗಿ ನೆರವೇರಿಸಿದ್ರು. ಎಲ್ಲ ಚೆನ್ನಾಗಿ ಇಲ್ಲಿ ಮಕ್ಕಳಿಗೆ ಮತ್ತು ಎಲ್ಲರಿಗೂ ಒಳ್ಳೆಯದು ಒಂಥರ ಮಕ್ಕಳು ನೋಡಿ ಕಲಿಯೋಕ್ಕೆ. ಆಮೇಲೆ ಎಲ್ಲ ಒಂದು ಎಕ್ಸಿಬಿಷನಲ್ಲಿ ಏನೇನು ಇದೆ ಆ ಮಕ್ಕಳೆಲ್ಲ ಚೆನ್ನಾಗಿ ವಿವರಿಸ್ತಾ ಮಕ್ಕಳು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರು. ಊರಿನ ಗ್ರಾಮಸ್ಥರು ಎಲ್ಲರೂ ಹಾಜರಿದ್ರು. ಅದೊಂದು ನೋಡಿ ನಮಗೆ ಭಾರಿ ಸಂತೋಷ ಆಯಿತು. ಇಷ್ಟೊಂದೆರಡು ಮಾತಾಡ್ತಾ ನಾನು ಮುಗಿಸ್ತೇನೆ. Thank you.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.